ನೀವು ವಿಡಿಯೋ ನೋಡೋದ್ರ ನೋಡ್ರಿ, ಸ್ಕಿಪ್ ಮಾಡೋದ್ರ ಸ್ಕಿಪ್ ಮಾಡಿಬಿಡ್ರಿ. ಇವನ್ನೇ ನೋಡ್ಬೇಕಂದ್ರೆ ಮುಂದೆ ಹೋಗ್ರಿ. ನನ್ನ ವಿಡಿಯೋ ನೋಡುವಂತ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ನನ್ನ ರೈತ ಬಾಂಧವ್ರು ಏನದಾರಲ್ಲ, ಅಷ್ಟ ನನಗೆ ನೋಡ್ರೆ ಸಾಕ್ರಿ. ಮನಸಾರೋ ನನ್ನ ವಿಡಿಯೋ ನೋಡ್ತಾರೆ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ್ರಿ ಆರ್ಗಾನಿಕ್ ಸಾವಯವ humic acid ಹೆಂಗೆ ಮಾಡಬೇಕು, humic acid ನಮ್ಮ ನೆಲಕ್ಕೆ ಕೊಡೋದ್ರಿಂದ ಏನು ಲಾಭ ಐತಿ ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ಪಟ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮೊನ್ನ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾರು ಎಲ್ಲಿ ಬಿಟ್ಟು ಹೋಗಕ್ಕೆ ಹೋಗಬೇಡ್ರಿ. ಐದು ಪೈಸೆ ಖರ್ಚಿಲ್ಲದೆ humic acid ಹೆಂಗೆ ತಯಾರು ಮಾಡಬೇಕು ಅನ್ನೋದ ಈ ವಿಡಿಯೋದಾಗ ತೋರಿಸ್ಕೊಡ್ತೇನೆ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಸಾವಯವ humic ಆಸಿಡ್ಗೆ ಏನೇನು ಬೇಕು? ಹತ್ತು ಕುಳ್ಳು ಬೇಕ್ರಿ. ಅವು ಕುಳ್ಳೆಷ್ಟ ಆರು ತಿಂಗಳು ಕ್ರಾಸ್ ಆಗಿರ್ಬೇಕ್ರಿ. ಮೂರು ತಿಂಗಳ ಹದಿನೈದು ದಿವಸ ಇದ್ರೆ ನಡಿದಿಲ್ರಿ. ಆರು ತಿಂಗಳ ಮ್ಯಾಲ ಕ್ರಾಸ್ ಆಗಿರ್ಬೇಕು, ಫಸ್ಟ್ ಕ್ಲಾಸ್ ಒಣಗಿರ್ಬೇಕು, ಕುಳ್ಳು ಮಾಡ್ಕೊಂಡು ನಾವು ಇಟ್ಕೊಂಡಿರ್ಬೇಕ್ರಿ. ಇಲ್ಲಂದ್ರೆ ನಾವು ತುಪ್ಪ್ಯಾಗಿನೂ ಒಣಗಿದಂಥ ಕುಳ್ಳು ನಾವು ತಕೊಂಬರ್ಬೇಕ್ರಿ. ಆಯ್ತು ರೈತ ಬಾಂಧವ್ರಿ, ಇದಕ್ಕಂತ ಹೇಳಿ ನಾವು ಸಪ್ರೇಟ್ ಮಾಡಿ ಇಟ್ಕೋಬೇಕ್ರಿ. ಈಗ ನಿಮ್ಗೆ ತೋರ್ಸಾತು ನೋಡ್ರಿ, ಆಲ್ರೆಡಿ ಮೂರು ತಿಂಗಳಾಗೈತಿ ನಾವು ಮಾಡಿದನು, ಇನ್ನ ಮೂರು ತಿಂಗಳು ಬೇಕ್ರಿ. ಇವಾಗ ಮ್ಯಾಲಿಂದ ತೋರ್ಸ್ತಮ್ಮ, ವರ್ಷ ತಕ ಇಟ್ಟದ ಕುಳ್ಳಾದ್ರೂ ನಡಿತೈತಿ, ಆರು ತಿಂಗಳ ಒಳಗೇನು ಕುಳ್ಳು ಇರಬಾರ್ದ್ರಿ. ಆಯ್ತ್ರಿ. ಈಗ ಆರು ತಿಂಗಳ ಮೇಲ್ಪಟ್ಟಾದ ಕುಳ್ಳ ನಾ ಇಲ್ಲಿ ತಂದು ನೋಡ್ರಿ, ಹತ್ತರಿಂದ ಎಂಟು ಕುಳ್ಳು ಬೇಕ್ರಿ. ನನ್ನ ತಾಗಿ ಈಗ ಎಂಟು ಕುಳ್ಳು ಅದಾವು. ಈ ರೀತಿ ಎಂಟು ಕುಳ್ಳ ಕರೆಕ್ಟಾಗಿ ಒಣಗಿರ್ಬೇಕು, ಫಸ್ಟ್ ಕ್ಲಾಸ್ ಏನು ಇರಬಾರ್ದು, ಕ್ಲಿಯರ್ ಆಗಿರಬೇಕು. ಕಮ್ಸೆ ಕಮ್ ಆರು ತಿಂಗಳದು ರೀ. ಆಯ್ತು ರೈತ ಬಂದವ್ರೆ, ಈಗಂತೂ ಎಂಟರಿಂದ ಹತ್ತು ಕುಳ್ಳು ಬೇಕು. ನೀವು ಒಣಗಿದ್ದು ನೋಡ್ರಿ, ಮೂರು ತಿಂಗಳದು ಹಾಕಬೇಡ್ರಿ. ಆರು ತಿಂಗಳು ಮಾಡಿದಂಥ ಕುಳ್ಳು ನಾವು ಉಪಯೋಗ ಮಾಡ್ಬೇಕ್ರಿ. ಇದಕ್ಕೆ ಹತ್ತು ಲೀಟ್ರ್ ನೀರು ಕರೆಕ್ಟಾ? ಇದಕ್ಕೆ ಹತ್ತು ಲೀಟ್ರ್ ನೀರು ಬೇಕು. ಅಂದ್ರೆ ನಮ್ಮ ಹೊಲ ಚಲೋ ಅಂತ ಜಾಗದಾಗಿನ ತೆಗೆದ ಒಂದು ಬಗಸ್ ಮಣ್ಣ, ಅರ್ಧ ಕಿಲೋ ಬೆಲ್ಲ ರೀ, ಆರ್ಗಾನಿಕ್ ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಮೊಸರ. ಆಯ್ತು ರೀ ರೈತ ಬಾಂಧವ್ರಿ, ಏನೇನು ಹೇಳ್ರಿ ಇನ್ನೊಮ್ಮೆ ಕೇಳ್ರಿ. ಹತ್ತು ಲೀಟ್ರ್ ನೀರಿನ್ಯಾಗ ಹತ್ತು ಕುಳ್ಳ, ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಮೊಸರ ಮತ್ತು ಒಂದು ಬಗಸಿ ನಮ್ಮ ಹೊಲ್ದಾಗಿಂದ ಚಲೋ ಅಂತ ಮಣ್ಣ. ಆಯ್ತು ರೀ ರೈತ ಬಾಂಧವ್ರೆ, ಇದನ್ನ ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಏಳು ದಿವಸ ಇಡ್ಬೇಕ್ರಿ. ಮಿಕ್ಸ್ ಮಾಡುವ ಹೊತ್ನ್ಯಾಗ ತ್ರಾಸ ಬರ್ತೈತಿ, ಕುಳ್ಳ ಫ್ಲೋಟಬಲ್ ಆಗ್ತೈತ್ರಿ, ಅಂದ್ರೆ ತೇಲಾಡ್ತೈತಿ. ಅದನ್ನ ಸರಿಯಾಗಿ ನಾವು ಮುಚ್ಕೋಬೇಕು. ಇದನ್ನ ಹೆಂಗೆ ಮಿಕ್ಸ್ ಮಾಡ್ಬೇಕು ಅನ್ನೋದೇ ಕರೆಕ್ಟಾಗಿ ತೋರಿಸ್ತೀನಿ ರೀ. ಕರೆಕ್ಟಾಗಿ ಎಲ್ಲಿ ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ, ನೋಡ್ಕೋತೀರಿ. ನಿಮಗಾಗಿ ಈ ವಿಡಿಯೋ ಐತ್ರಿ. ಫಸ್ಟ್ ಕ್ಲಾಸ್ ನಾವು ಆರ್ಗಾನಿಕ್ ಮಾಡ್ಬೋದು ರೀ. ಆಯ್ತು ರೈತ ಬಂದವ್ರೆ, ಇದು ಏನೇನು ಕೆಲಸ ಮಾಡ್ತೈತಿ ಈಗ ಹೇಳ್ಬಿಡ್ತೀನಿ ರೀ. ಈ humic acid ಇದು ನೋಡ್ರಿ, ಕರೆಕ್ಟಾಗಿ ಮಣ್ಣು ಲೂಸ್ ಮಾಡ್ತೈತಿ, ಮಿದು ಮಾಡ್ತೈತಿ, ಕೈಯಾಗ ಹಿಡಿದ್ರೆ ಮೆತ್ತಗಾಗಿರ್ತೈತಿ ರೀ ಮಣ್ಣು. ಆಯ್ತು ರೀ. ಒಂದು ಎರಡನೇದ ನಮ್ಮ ಬೆಳೆ ಚೆನ್ನಾಗಿ ಎದ್ದು ಬರ್ತೈತ್ರಿ.
ಮೂರನೇದ ಚಿಗುರು ಹೊಡಿತೈತ್ರಿ. ಹಿಂಗಾಗಿ ಅರ್ಧಕ್ಕರ್ಧ ರೋಗ ರುಜುಗಳು ಈ ಥರ ಒಟ್ಟ ಬರೋದಿಲ್ಲ. ಸುಮ್ಮ ಅಂಗಡಿಯಾಗ ಹೋಗಿ ರಾಸಾಯನಿಕ ತಂದು ಹಾಕೋಬೋದು. ಈ ರೀತಿ ಮಾಡ್ಕೊಂಡು ನಾವು ಹಾಕಿದ್ರೆ ಕರೆಕ್ಟ್ ಲಾಭದ ಉಳಿತೇವ್ರಿ. ಇದು ಮನ್ಯಾಗ ಮಾಡುವಂಥ ವಿಧಿ ಐತಿ, ನಿಮ್ಗೆ ತೋರಿಸ್ತೇನೆ ಈಗ ಸದ್ ಬರ್ರಿ. ಇಲ್ಲಿ ನೋಡ್ರಿ, ಅರ್ಧ ಕಿಲೋ ಬೆಲ್ಲ ಈ ರೀತಿ ನಾವು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಲಿಲ್ಲ ಅಂದ್ರೆ ಗಂಟು ಗಂಟು ಉಳಿದೈತಿ, ಸರಿ ಆಗುಲ್ರಿ. ಅದಕ್ಕೆ ಈ ರೀತಿ ಚಾಕುಲೆ ಚೆನ್ನಾಗಿ ಕಟ್ ಮಾಡ್ಕೊಂಡ ಪಟ್ ಪಟ್ ಮಿಕ್ಸ್ ಮಾಡ್ಕೋವಂಗ ನಾವು ಮಾಡ್ಕೋಬೇಕ್ರಿ. ಈ ರೀತಿ ಸರಿಯಾಗಿ ಕಟ್ ಮಾಡ್ಕೊಂಡಿವಿ ಅಂದ್ರೆ ಹತ್ತು ಲೀಟರ್ ನೀರಿನಾಗ ನಾವು ಇದನ್ನ ಮಿಕ್ಸ್ ಮಾಡ್ಕೋಬಹುದ್ರಿ. ಇದು ಕಮ್ಸೆ ಕಮ್ ಇಪ್ಪತ್ತು ಲೀಟರ್ ಡಬ್ಬಿ ಐತ್ರಿ, ಹತ್ತು ಲೀಟರ್ ನಾನು ನೀರು ತೊಗೊಂಡು ಈಗ ಹತ್ತು ಲೀಟರ್ ನೀರಿನಾಗ ಈ ಬೆಲ್ಲ ನಾನು ಹಾಕ್ತೇನೆ ರೀ. ಆಯ್ತ್ರಿ, ಈ ರೀತಿ ನಾವು ಹತ್ತು ಲೀಟರ್ ನೀರಿಗೆ ಈ ಬೆಲ್ಲ ಹಾಕೊಂಡ ನಾ ಯಾವಾಗಲೂ ರೈತ ಬಂದವ್ರೆ ನಿಮ್ಗೆ ನಾ ಹೇಳ್ಕೊತಿರ್ತೇನೆ, ಏನಂದ್ರೆ ಮಾಡು ಕೆಲಸ ಚೆನ್ನಾಗಿ ಮಾಡಬೇಕು, ಅಂದಾಗ ರಿಸಲ್ಟ್ ಬರ್ತೈತಿ ಅಂತ. ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ರೈತ ಬಂದವ್ರೆ. ಒಂದು ವಿಷಯ ಹೇಳಕ್ ಇಷ್ಟಪಡ್ತೇನೆ ರೀ ನಾನು, ಇದು ಇಂಪಾರ್ಟೆಂಟ್ ಮಾತತ್ರಿ. ನಾ ಯಾವ್ದು ಶಗಣ ಇರಲಿ, ಉಚ್ಚೆ ಇರಲಿ, ಏನೋ ಒಂದು ನಾ ಕೆಲಸ ಮಾಡೋದಾಗಲಿ, ಮಜ್ಜಿಗೆ ಆಗಲಿ, ಮೊಸರ ಆಗಲಿ, ನಾ ಈ ರೀತಿ ಮಿಕ್ಸ್ ಮಾಡುವಾಗ ಇದನ್ನು ನೋಡಿ ನನಗೆ ರೈತ ಬಾಂಧವರು ಮಾಡ್ತಾರೋ ಏನು ಹೊಲ ಇಲ್ಲದವ ಮಾಡ್ತಾನೋ ಇದ್ದವ್ರು ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ, ಬ್ಯಾಡ್ ಕಮೆಂಟ್ ಮಾಡ್ತಾರೆ ನನಗೆ. ನೀವು ನೋಡ್ತಾನಂದ್ರೆ ನೋಡ್ರಿ, ಅವರ ಮನುಷ್ಯರಾಗಿರ ಇಲ್ಲಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೈತಕಿ ಮಾಡೋರಾಗಿರ ಆ ರೀತಿ ನನಗೆ ಬ್ಯಾಡ್ ಕಮೆಂಟ್ ಮಾಡೋದಿಲ್ರಿ. ನಾ ಬಾಯಿಲಿಂದ ಹೇಳಕ್ಕೆ ಇಷ್ಟಪಡೋದಿಲ್ಲ. ನಾ ಏನೇ ಮಾಡ್ರು ನಾ ಮಾಡಿದ್ದ ನಿಮಗೆ ತೋರಿಸ್ತಿರ್ತನು. ಮತ್ತು ಅವ್ರ ಏನು ವಿಚಾರ ಮಾಡಿ ಕಮೆಂಟ್ ಮಾಡ್ತಾರೆ ಗೊತ್ತಿಲ್ರಿ. ಇದನ್ನ ಹೆಂಗೆ ಮಾಡಬೇಕು, ಇದನ್ನ ಹೆಂಗೆ ಹಾಕಬೇಕು, ಹೆಂಗೆ ಬಿಡಬೇಕು ಅನ್ನೋದು ಕೇರ ಒಳ್ಳೇದ್ರಿ. ರೈತ ಬಂದವ್ರೆ ಒಂದ್ಸಲ ನಂದು ಕಮೆಂಟ್ ಬಾಕ್ಸ್ ತೆಗೆದು ಓಪನ್ ಮಾಡ್ರಿ, ಈ ರೀತಿನೂ ನನಗೆ ಕಮೆಂಟ್ ಮಾಡ್ತಾರ್ರಿ. ಮನುಷ್ಯಗೆ ಭಾಳ ಫೀಲಿಂಗ್ ಆಗ್ತತ್ರಿ. ಇದ್ದದೆಲ್ಲ ಹೇಳ್ಕೊಡ್ತಿರ್ತೀನಿ ರೀ ನಾನು. ಇದಕ್ಕೆ ಹೋಗಿ ಏನಾರ ಒಂದು ಬರಿತಾರೋ ಆ ರೀತಿ ಬರಿಬಾರ್ದ್ರಿ, ಬರದ್ರ ಅವ್ರಿಗೆ ಒಳ್ಳೇದಾಗೋದಿಲ್ರಿ. ಆಯ್ತು ರೈತ ಬಂದವ್ರೆ, ನೀವು ವಿಡಿಯೋ ನೋಡೋದ್ರ ನೋಡ್ರಿ, ಸ್ಕಿಪ್ ಮಾಡೋದ್ರ ಸ್ಕಿಪ್ ಮಾಡಿಬಿಡ್ರಿ. ಇವನ್ನೇ ನೋಡ್ಬೇಕಂದ್ರೆ ಮುಂದೆ ಹೋಗ್ರಿ. ನನ್ನ ವಿಡಿಯೋ ನೋಡುವಂಥ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ನನ್ನ ರೈತ ಬಾಂಧವ್ರು ಏನದಾರಲ್ಲ ಅಷ್ಟ ನನಗೆ ನೋಡ್ರೆ ಸಾಕ್ರಿ. ಮನಸಾರೋ ನನ್ನ ವಿಡಿಯೋ ನೋಡ್ತಾರೆ. ಸುಮ್ಮ ಯಾವಾಗರೇ ವಿಡಿಯೋ ನೋಡಿಕೇಶಿಂದ ಅದಕ್ಕೆ ಬ್ಯಾಡ್ ಕಮೆಂಟ್ ಮಾಡೋದು ಅಲ್ರಿ ರೈತ ಬಾಂಧವ್ರಿ. ಆ ರೀತಿ ಮಾಡೋದು ಅಲ್ಲ, ಆ ರೀತಿ ನಾ ಮಾಡೋವು ಅಲ್ಲ. ಇನ್ನೊಮ್ಮೆ ಹೇಳ್ತೀನಿ, ದಯಮಾಡಿ ನಾನು ವಿಡಿಯೋ ನೋಡೋರ್ದನ್ನ ನೋಡ್ರಿ, ಬಿಡೋರಂದ್ರೆ ಬಿಟ್ಟು ಹೋಗ್ರಿ. ಮತ್ತು ಈ ರೀತಿ ಬ್ಯಾಡ್ ಕಮೆಂಟ್ ಮಾಡಬೇಡ್ರಿ. ನಾ ಏನು ಬಾಜುಕ್ ನಿಂತ್ಕೊಂಡ, ಎಲ್ಲಿ ಸಿಟಿ ಒಳಗೆ ನಿಂತ್ಕೊಂಡ, ಎಲ್ಲಿ ಗಾಡಿ ಮೇಲೆ ನಿಂತ್ಕೊಂಡ ನಾ ಏನು ಮಾಡೋದಿಲ್ಲ. ಇದು ಕರೆಕ್ಟಾಗಿ ಮಾಡ್ತಿರ್ತೀನಿ ರೀ. ಮತ್ತು ಇದಕ್ಕೆ ಹೋಗಿ ಬ್ಯಾಡ್ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ಬೆಲ್ಲಂತೂ ಕೂಡೇ ಬಿಡ್ತ್ರಿ, ಎಲ್ಲ ಕ್ಲಿಯರ್ ಆತು. ಈಗ ಈ ಬೆಲ್ನಾಗ ಏನು ಮಾಡೋಣ್ರಿ, ಈಗ ಕರೆಕ್ಟ್ ಅರ್ಧ ಕಿಲೋ ಮೊಸರ ಮಿಕ್ಸ್ ಮಾಡೋಣ ರೈತ ಬಾಂಧವ್ರಿ. ಎರಡನೇದ ಅರ್ಧ ಕಿಲೋ ಮೊಸರ ಮಿಕ್ಸ್ ಆತ್ರಿ. ಎಲ್ಲ ಚೆನ್ನಾಗಿ ನೋಡ್ಕೋರಿ, ಮಾಡ್ಕೊಡ್ರಿ. ಏನು ವಿಡಿಯೋ ಒಂದಿಟ್ಟು ದೊಡ್ಡದಾಗತೈತಿ, ಏನು ಪ್ರಾಬ್ಲಮ್ ಇಲ್ಲ. ಮಾಡ್ಕೊಂತ ನಾವು ಮಾಡ್ಕೊಂಡೆ ಚೆನ್ನಾಗಿ ಬೆಳೆ ತೆಗೆದು ನಾವು ಇಳುವರಿ ಫಸ್ಟ್ ಕ್ಲಾಸ್ ತಕ್ಕೋಬಹುದ್ರಿ. ನಾ ಯಾವಾಗರೇ ಒಂದು ಏನೋ ಮಾಡಿನೋ ಅದ್ರ ಬಗ್ಗೆ ವಿಚಾರ ಮಾಡಿ ನಾ ಎಲ್ಲ ಬಿಟ್ಟು ಮಾಡಿ ಕ್ಲಿಯರ ಮಾಡಿರ್ತೇನೆ ರೀ. ನೀವೇನು ಮಾಡೋದ, ಏನು ಚಿಂತಿಲ್ಲ, ಪಟ್ ಪಟ್ ಮಾಡ್ಕೊಳ್ಳೋದು, ಹೊಲಕ್ಕೆ ಹಾಕಿಬಿಡುದ. ಆಯ್ತು ರೈತ ಬಂದರೆ ಈಗ ಬೆಲ್ಲ ಆತು, ಮೊಸರಾತ. ಇನ್ನೇನು ಹಾಕಬೇಕ್ರಿ? ಒಂದು ಬಗಸಿ ನಮ್ಮ ಹೊಲದಾಗ ಇದ್ದದ ಚಲೋ ಅಂತ ಮಣ್ಣು, ಕರಿ ಮಣ್ಣೇ ಇರಲಿ, ನಮ್ಮ ಹೊಲ ಯಾವ್ದೈತೆ ಅದೇ ಇರಲಿ, ಕರೆಕ್ಟ್ ಚಲೋ ಅಂತ ಕರಿ ಮಣ್ಣು ಏನು ಮಾಡೋದ್ರಿ, ಇದಕ್ಕೆ ಹಾಕಿ ಬಿಡುದ್ರಿ. ಆಯ್ತ್ರಿ. ಈಗಂತೂ ಅರ್ಧಕ್ಕೆ ಅರ್ಧ ಕೆಲಸ ಮುಗೀತ್ರಿ. ಆಯ್ತ್ರಿ. ಈಗ ಹತ್ತು ಲೀಟ್ರ್ದಾಗ ನಾನು ತಯಾರು ಮಾಡಾಕತ್ತೇನ್ರಿ. ಈಗ ಏನೇನಾತ್ರಿ, ಬೆಲ್ಲ ಆತು, ಮೊಸರಾತು, ಒಂದು ಬಗಸೆ ಮಣ್ಣಾತು. ಆಯ್ತ್ರಿ. ಇದ್ರಾಗ ಏನು ಮಾಡೋಣ್ರಿ, ಇದು ಆರು ತಿಂಗಳ ಗಂಟ್ಲೆ ಇಟ್ಟಂತ ಕುಳ್ಳು ಇದನ್ನ ತೊಗೊಂಡು ನಾವು ಇದ್ರಾಗ ಹಾಕೊಂಡ್ರಿ. ಆಯ್ತ್ರಿ. ಇದ್ರಾಗ ನಾವು ಹಾಕೋ ಹೊತ್ನ್ಯಾಗ ನೋಡ್ರಿ, ಇದ ಅಂತರ ಬರ್ತೈತಿ, ನೀರ್ನ್ಯಾಗ ನಿಲ್ಲುದಿಲ್ರಿ ಇದ. ಅದಕ್ಕೆ ನಿಮಗೆ ಹೇಳತ್ತನು, ನೀರ್ನ್ಯಾಗ ನಿಲ್ಬೇಕಾರೆ ಇದಕ್ಕೆ ಏನಾರ ವ್ಯವಸ್ಥೆ ಮಾಡಬೇಕು. ಈ ರೀತಿ ಉಬ್ಬಿ ಬರಬಾರ್ದಂಗೆ ಕರೆಕ್ಟಾಗಿ ಏನು ಮಾಡ್ಬೇಕ್ರಿ, ಒಂದು ಕಲ್ಲಿಟ್ಟ ಇದಕ್ಕೆ ಒಂದು ಕಲ್ಲು ಇಡುನ್ರಿ ಒಂದು ಪ್ಲೇಟ್ ಮೇಲೆ. ನಮ್ಗೆ ಹೆಂಗೆ ಐಡ ಬರ್ತೈತಿ ಆ ರೀತಿ ಮಾಡೋಣ್ರಿ. ಈ ರೀತಿ ಇಷ್ಟ ಇನ್ನೂ ಒಂದು ಎರಡು ಲೀಟ್ರ್ ನೀರು ಹಾಕೊಂಡ್ರಿ ಇದ್ರಾಗ. ಯಾಕಂದ್ರೆ ಕರೆಕ್ಟಾಗಿ ಎಲ್ಲ ಆಗಿಬಿಡ್ಬೇಕ್ರದ. ಆಯ್ತು ರೈತ ಬಂದವ್ರೆ, ಓಕೆ. ಈಗ ನಿಂತು ಬಿಟ್ಟು ನೋಡ್ರಿ. ಇದನ್ನು ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಒಂದು ಅರಿವಿ ಕಟ್ಟುಣ್ರಿ. ಹಾಂ, ಈ ರೀತಿ ಫಸ್ಟ್ ಕ್ಲಾಸ್ ಒಂದು ಅರಿವಿ ಕಟ್ಟಿಬಿಡುಣ್ರಿ. ಈ ರೀತಿ ಅರಿವಿ ಕಟ್ಕೊಂಡ ದೂಸ ಒಂದು ದೂಸ ಬೇಕಾದ್ರೆ ಎರಡು ದೂಸಗೊಮ್ಮೆ ಏನು ಮಾಡೋದ್ರಿ, ಇದನ್ನ ತೆಗೆದ ಚೆನ್ನಾಗಿ ನಾವು ತಿರುಗಾಡ್ಬೇಕ್ರಿ. ಹೆಂಗೆ ತಿರುಗಾಡ್ಬೇಕ್ರಿ? ಬಿಸುಗಲ್ ಸುತ್ತ ಹಾಸ್ತೇವಲ್ಲ ಹಂಗೆ ಸುತ್ತ ಹಾಸ್ಬೇಕ್ರಿ. ಒಂದು ಬಡಿಗೆ ತೊಗೊಂಡ ಇಲ್ಲ ಕೈ ಹಾಕಿ ಹೆಂಗೆ ಮಾಡ್ತಾರೆ ಮಾಡ್ರಿ, ನಿಮ್ಮ ಇಷ್ಟ. ನಾ ಕೈ ಹಾಕಿ ಮಾಡಂದ್ರೆ ಏನೇನು ಕಮೆಂಟ್ ಮಾಡತ್ತಾರೆ, ನೀವು ಬಡಿಗೆ ತೊಗೊಂಡ ಮಾಡ್ರಿ. ಮತ್ತು ಈ ರೀತಿ ಮಾಡ್ಕೊಂಡಂದ್ರೆ ಕಮ್ಸೆ ಕಮ್ಮ ಏಳು ದಿವಸ ನಾವು ಇಡ್ಬೇಕ್ರಿ ಇದನ್ನು. ಈ ಏಳು ದಿವ್ಸನ್ಯಾಗ ಎರಡು ದಿವ್ಸಕ್ಕೊಮ್ಮೆ ಆದ್ರೆ ಕಮ್ಸೆ ಒಂದು ಮೂರು ಸಲ ರೀ ಇದನ್ನ ಚೆನ್ನಾಗಿ ಏನು ಮಾಡ್ಬೇಕ್ರಿ, ಒಂದು ಹತ್ತು ಮಿನಿಟ್ ತಿರುಗಾಡ್ಬೇಕು. ಹತ್ತು ಮಿನಿಟ್ ತಿರುಗಾಡಿ ಮತ್ತೆ ಹೊಳ್ಳಿ ಕಟ್ಟಿ ನಾವು ಇಡೋಣ್ರಿ. ಆಯ್ತು ರೈತ ಬಂದವ್ರಿ, ಈ ವಿಡಿಯೋ ಜರ ತಿಳಿದು ಬಂದಿತ್ತಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ಮತ್ತು ನೀವು ಇದ್ದವ್ರಿಗೆಲ್ಲ ತಿಳಿಸ್ರಿ, ಮತ್ತು ನೀವು ಮಾಡ್ಕೋರಿ. ಇಲ್ಲಿ ನೋಡ್ರಿ, ಸಾವಯವ ಮಾಡೋರು ಅಷ್ಟ ಮಾಡ್ಬೇಕಂತ ಏನಿಲ್ರಿ. ನಾವು ರಾಸಾಯನಿಕ ಕಮ್ಮಿ ಮಾಡ್ಕೊಂಡ ನಾವು ಸಾವಯವದಾಗ ಹೆಜ್ಜೆ ಇಡುಣ್ರಿ. ಸಾವಯವ ಇದ್ದಾಗನ ರಾಸಾಯನಿಕ ರೀ. ನಾವು ರಾಸಾಯನಿಕ ಮಾಡಿದವಪ್ಪ ಇದನ್ನೆಲ್ಲಿ ನಾವು ಮಾಡಿ ಹಾಕೊಂಡು ಅನ್ನಕ್ಕೆ ಹೋಗ್ಬೇಡ್ರಿ. ಒಂದು ಐಟಮ್ ಕಮ್ಮಿ ಮಾಡ್ರಿ ರಾಸಾಯನಿಕ, ಆದ್ರೆ ಇದನ್ನ ಫಸ್ಟ್ ಕ್ಲಾಸ್ ಮಾಡ್ಕೊಂಡು ನೀವು ಹಾಕಿ ನೀವು ಬೆಳೆ ಚೆನ್ನಾಗಿ ಬರ್ತೈತಿ, ಹೊಲ ಮುಂದೆ ಹೋಗಿ ಮುರಿದು ಆಗ್ತಾ ಆಗ್ತಾ ಹೋಗ್ತೈತಿ ಅಂತ ಹೇಳಿ ಈ ವಿಡಿಯೋ ಮುಸ್ತನ್ ರೈತ ಬಂದವ್ರಿ. ಯಾಕಂದ್ರೆ ವಿಡಿಯೋ ದೊಡ್ಡದಾಗತೈತಿ. ಇಲ್ಲಿ ತನಕ ಏನೇನು ಮಾಡಿ ನೀವು ನೋಡ್ಕೊಂಡ್ರೆ ಇದು ಪಾರ್ಟ್ ಒನ್ ಅಂತ ತಿಳ್ಕೊರಿ. ಇನ್ನು ಪಾರ್ಟ್ ಟೂದಾಗ ಮತ್ತೆ ಇದನ್ನ ಹೆಂಗೆ ಸೋಸ್ಕೋಬೇಕು, ಹೆಂಗೆ ಕಲರ್ ಬಂದೈತಿ, ಮತ್ತೆ ಯಾವ್ಯಾವ ಬೆಳೆಗೆ ಬಿಡಬೇಕು, ಸೋಸೋದ್ನಾಗ ಏನೇನು ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಾಗ ಫಿನಿಶ್ ಮಾಡ್ತೇನೆ ರೀ. ಮುಂದಿನ ವಿಡಿಯೋ ಕರೆಕ್ಟ್ ಆಗಿ ಗುರುವಾರ ಮುಂಜಾನೆ ಎಂಟು ಗಂಟೆಗೆ ನಾ ಹಾಕಿರ್ತೇನೆ ರೀ. ಮುಂದೆ ಏನೇನು ನಡೀತೈತೆ ಅನ್ನೋದು ನೋಡ್ಕೊಂಡು ನೀವು ಮುಂದಿನ ಕೆಲಸ ಮಾಡ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಹೋಗಿ ಬರೋಣ್ರಿ. ಜೈ ಹಿಂದ್.